ಎಲ್ಲರಿಗೂ ಜೈ ಜಿನೇಂದ್ರ. ಸುಮತಿ ತೀರ್ಥಂಕರರ ಮಾರ್ಗದರ್ಶನ ಪಡೆಯುವವರ ಸಂಪತ್ತು ನಾಶರಹಿತವಾಗುವುದು. ಈತನ ವಚನವನ್ನು ಸತ್ಪುರುಷರು ಮೆಚ್ಚುವರು. ಈ ತೀರ್ಥಂಕರರು ನಮಗೆ ಬುದ್ಧಿಯನ್ನು ಕೊಡಲಿ. ಜಂಬೂದ್ವೀಪದ ಭಾರತ ವರ್ಷದಲ್ಲಿ ಅಯೋಧ್ಯೆಯಲ್ಲಿ ಋಷಭಸ್ವಾಮಿಯ ವಂಶ ಮತ್ತು ಗೋತ್ರದಲ್ಲಿ ಜನಿಸಿದ ಮೇಘರಥನು ರಾಜನಾಗಿದ್ದ. ಈತನ ಪತ್ನಿ ಮಂಗಲಾದೇವಿ. ಇವರ ಅರಮನೆಯ ಮೇಲೆ ರತ್ನವೃಷ್ಟಿಯಾಯಿತು. ಈಕೆಯು ಹದಿನಾರು ಸ್ವಪ್ನಗಳನ್ನು ಕಂಡಳು. ತನ್ನ ಪತಿಯಿಂದ ಮರುದಿನ ಸ್ವಪ್ನದ ಫಲ ಕೇಳಿ ತಿಳಿದು ಸಂತೋಷಗೊಂಡಳು. ಒಂಬತ್ತು ತಿಂಗಳಾಯಿತು. ಚೈತ್ರ ಶುಕ್ಲ ಏಕಾದಶಿಯಂದು ಬ್ರಹ್ಮಯೋಗದಲ್ಲಿ ಪುತ್ರನನ್ನು ಹೆತ್ತಳು. ಮತಿ ಶ್ರುತಾವಧಿ ಜ್ಞಾನಿಯಾದ ಅಹಮಿಂದ್ರನು ಈಕೆಯ ಮಗುವಾಗಿ ಜನಿಸಿದ. ದೇವೇಂದ್ರನು ಈ ಮಗುವಿಗೆ ಮೇರು ಪರ್ವತದಲ್ಲಿ ಜನ್ಮಾಭಿಷೇಕ ಮಾಡಿ ಸುಮತಿಯೆಂದು ನಾಮಕರಣ ಮಾಡಿ ಮಗುವನ್ನು ಮಾತಾಪಿತರಿಗೆ ತಂದೊಪ್ಪಿಸಿದ. ಅಭಿನಂದನ ಸ್ವಾಮಿಯು ಮುಕ್ತನಾಗಿ ಒಂಬತ್ತು ಲಕ್ಷ ಸಾಗರ ಕೋಟಿ ವರ್ಷಗಳು ಕಳೆದ ನಂತರ ಸುಮತಿ ತೀರ್ಥಂಕರನ ಜನನವಾಯಿತು. ಈತನಿಗೆ ನಲವತ್ತು ಲಕ್ಷ ಪೂರ್ವಾಯುಷ್ಯವಿತ್ತು. ಮುನ್ನೂರು ಬಿಲ್ಲುಗಳಷ್ಟು ಎತ್ತರವಾಗಿದ್ದನು. ಕಾಯಿಸಿದ ಬಂಗಾರದಂತೆ ತೊಳಗಿದನು. ಸುಂದರನೂ ಆಗಿದ್ದನು. ದೇವತೆಗಳು ಸದಾ ತಂದುಕೊಟ್ಟ ಸಮಸ್ತ ಪದಾರ್ಥಗಳಿಂದ ವೃದ್ಧಿ ಹೊಂದಿದನು. ಈತನು ಕೌಮಾರಾವಸ್ಥೆಯಲ್ಲೇ ತನ್ನ ರೂಪ ಸೌಂದರ್ಯದಿಂದ ಮನ್ಮಥನನ್ನೇ ಮೀರಿಸಿದನು. ಸುಮತಿ ಕುಮಾರನು ಯುವಕನಾದ ಹತ್ತು ಲಕ್ಷ ಪೂರ್ವಕುಮಾರ ಕಾಲವು ಕಳೆಯಿತು. ಈತ ಮಾವನ ಸಾಮ್ರಾಜ್ಯವನ್ನು ಪಡೆದ ಶುಕ್ಲ ಏಷ್ಯಾದಿಂದ ಯುಕ್ತನಾದ ಇವನು ಸ್ವಪ್ನದಲ್ಲಿಯೂ ಅಹಿಂಸೆ, ಸತ್ಯ, ಅಚೌರ್ಯ ಪಾಲಿಸಿದನು. ಈತನಿಗೆ ಅನುರೂಪರಾದ ಹಾಗೂ ಅನುಕೂಲರಾದ ಶೃಂಗಾಯುಕ್ತರಾದ ಪತ್ನಿಯರಿದ್ದರು. ದೇವೇಂದ್ರನು ಸಮಸ್ತ ಸುಖವನ್ನು ಸುಮತಿನಾಥನಿಗೆ ಮೀಸಲಿಟ್ಟಿದ್ದನು. ಸುಮತಿನಾಥನು ಭೋಗದಲ್ಲಿ ಜಿಗುಪ್ಸೆ ಪಟ್ಟನು. ವಿರಕ್ತಿಯುಂಟಾಯಿತು. ವಿಷಯವು ಮಾಂಸವಿದ್ದಂತೆ ಪ್ರಜ್ಞನು ಇದರಲ್ಲಿ ಆಸಕ್ತಿ ತೋರನು. ಮತಿ ಶ್ರುತಗಳಿಂದ ಕೂಡಿರುವ ನಾನು ಅಹಿತದಲ್ಲಿ ಹೇಗೆ ಮುಳುಗಲಿ ಎಂದು ಯೋಚಿಸಿ ವೈರಾಗ್ಯ ಪಡೆದು ನಂತರ ಲೌಕಾಂತಿಕ ದೇವತೆಗಳು ಕಾಣಿಸಿಕೊಂಡರು. ಇವನನ್ನು ಕೊಂಡಾಡಿ ಅಭಿಷೇಕ ಮಾಡಿ ಅಭಯವೆಂಬ ಪಲ್ಲಕ್ಕಿಯಲ್ಲಿ ಕುಳಿತು ಸಹೇತುಕ ವನಕ್ಕೆ ಬಂದು ಅಲ್ಲಿ ಸಾವಿರ ಮಂದಿ ರಾಜನೊಡನೆ ದೀಕ್ಷೆ ತೆಗೆದುಕೊಂಡರು. ಆರು ಉಪವಾಸ ಮಾಡಿ ಮನ ಪರ್ಯಾಯ ಜ್ಞಾನ ಉಂಟಾಯಿತು. ಪಾರಣೆಗೆ ಸೌಮನಸ ನಗರಕ್ಕೆ ಬಂದು ಪದ್ಮರಾಜನಿಂದ ಆಹಾರ ಸ್ವೀಕರಿಸಿ ಪಂಚಶರ್ಯಗಳಾದವು. ಸಾಮಾಯಿಕ ಚಾರಿತ್ರವನ್ನು ಪಡೆದನು.
ಇಪ್ಪತ್ತು ವರ್ಷ ಕಾಲ ಛದ್ಮಸ್ಥನಾಗಿದ್ದನು. ಪ್ರಿಯಂಗ ವೃಕ್ಷದ ಕೆಳಗೆ ಎರಡು ಉಪವಾಸ ಮಾಡಿ ಸುಮತಿನಾಥರಿಗೆ ಕೈವಲ್ಯ ಜ್ಞಾನ ಉಂಟಾಯಿತು. ಸುಮತಿನಾಥರ ಸಮವಶರಣದಲ್ಲಿ ಗಣಧರರು, ಮುನಿಗಳು, ಆರ್ಯಿಕೆಯರು, ಶ್ರಾವಕ ಶ್ರಾವಕಿಯರು, ದೇವದೇವಿಯರು, ತಿರ್ಯಕ್ ಪ್ರಾಣಿಗಳು ಇದ್ದವು. ಇವರು ಹದಿನೆಂಟು ವಿಶೇಷ ಕ್ಷೇತ್ರಗಳಲ್ಲಿ ವಿಹರಿಸಿ ಹದವಾದ ಭೂಮಿಯಲ್ಲಿ ಬೀಜ ಬಿತ್ತುವಂತೆ ಭವ್ಯರಿಗೆ ಅವರವರ ಭಾಷೆಯಲ್ಲಿ ದಿವ್ಯಧ್ವನಿಯನ್ನು ಕರೆದು ವಿಹಾರ ನಿಲ್ಲಿಸಿ ಸಾವಿರ ಮುನಿಗಳೊಡನೆ ಸಮ್ಮೇದಗಿರಿಯಲ್ಲಿ ಒಂದು ತಿಂಗಳು ಪ್ರತಿಮಾ ಯೋಗ ಧಾರಣೆ ಮಾಡಿ ಚೈತ್ರ ಶುಕ್ಲ ಏಕಾದಶಿಯಂದು ಕೈವಲ್ಯ ಜ್ಞಾನ ಪಡೆದರು. ದೇವತೆಗಳು ನಿರ್ವಾಣ ಕಲ್ಯಾಣ ಆಚರಿಸಿದರು. ಅನಂತ ಜ್ಞಾನಿಯಾದ ಸುಮತಿನಾಥರು ಶಾಂತಿಯನ್ನು ನೀಡಲಿ ಎಂದು ಹೇಳುತ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳು.